ಯದ್ಧಾತ್ರ ನಿಜಪಾಲಪಟ್ಟಲಿಖಿತಂ ಸ್ತೋಕಂ ಮಹದ್ವಾಧನಂ ತತ್ಪ್ರಾಪ್ನೋತಿ ಮರುಸ್ಥಲೇಪಿ ನಿತರಾಂ ಮೇರೌ ಚ ನಾತೋಧಿಕಂ. ತದ್ಧೀರೋ ಭವ ವಿತ್ತವಸ್ತು ಕೃಪಣಾಂ ವೃತ್ತಿಂ ವೃಥಾ ಮಾ ಕೃತಾಃ. ಕೂಪೆ ಪಶ್ಯ ಪಯೋನಿಧಾವಪಿ ಘಟೋ ಗೃಹ್ಣಾತಿ ತುಲ್ಯಂ ಜಲಂ, ಗೃಹ್ಣಾತಿ ತುಲ್ಯಂ ಜಲಂ. ಶ್ರೀ ಗುರುಭ್ಯೋ ನಮಃ. ಇಂದಿನ ವಿಷಯ ಹಣ. ದುಡ್ಡೇ ದೊಡ್ಡಪ್ಪ ಎನ್ನುವ ಕಾಲ ಇದು. ದುಡ್ಡಿನಿಂದಲೇ ಎಲ್ಲ ವ್ಯವಹಾರವನ್ನ ನಡೆಸುವಂತಹ ಕಾಲಘಟ್ಟದಲ್ಲಿ ನಾವು ಇಂದು ಇದ್ದೇವೆ. ಕೃತಜ್ಞತೆಯನ್ನ ಸಲ್ಲಿಸಲು ಕೂಡ ದುಡ್ಡನ್ನೇ ಉಪಯೋಗಿಸ್ತಾರೆ, ಸಹಾಯ ಮಾಡಲು ಕೂಡ ದುಡ್ಡನ್ನೇ ಬಳಸ್ತಾರೆ. ಎಲ್ಲದಕ್ಕೂ ದುಡ್ಡು ದುಡ್ಡು ದುಡ್ಡು. ಈ ರೀತಿಯಾದಂತಹ ಕಾಲಘಟ್ಟದಲ್ಲಿ ನಾವು ಇದ್ದೇವೆ. ಈಗ ನಾವ್ ಏನ್ ಮಾಡ್ತಾ ಇದ್ದೇವೆ ಅಂತ ನಮಗೆ ತಿಳಿಯದು. ದುಡ್ಡಿನ ಮದದಲ್ಲಿ ಮೆರಿತಾ ಇದ್ದೇವೆ. ದುಡ್ಡು ಇರುವವರು ಅಂದ್ರೆ ಶ್ರೀಮಂತರು ಬಡವರನ್ನ ಕೀಳಾಗಿ ಕಾಣ್ತಾ ಇದ್ದೇವೆ. ಇಡೀ ಜಗತ್ತೇ ಹಾಗಾಗಿ ಹೋಗಿಬಿಟ್ಟಿದೆ. ಈ ರೀತಿಯಾದಂತಹ ಕಾಲ ಚಕ್ರವು ತಿರುಗಿರುವ ಕಾರಣ ಸತ್ಯಮೇವ ಜಯತೆ ಇದ್ದ ಸ್ಥಳದಲ್ಲಿ ಹಣಮೇವ ಜಯತೆ ಎಂಬ ಉಕ್ತಿ ಬಂದಂತಾಗಿದೆ. ಎಲ್ಲ ಕಡೆಯಲ್ಲೂ ಕೂಡ ಹಣದಿಂದಲೇ ಜಯ ಸಿಗತ್ತೆ. ಧರ್ಮವ ಧರ್ಮದಿಂದ ದುಡಿದಂತಹ ಹಣ ಒಂದು ಕಡೆಯಾದರೆ, ಅಧರ್ಮದಿಂದ ಕೆಟ್ಟ ಕೆಲಸಗಳನ್ನ ಮಾಡಿಕೊಂಡು ದುಡಿದಂತಹ ಹಣ ಯಾವತ್ತೂ ಕೂಡ ಶಾಶ್ವತ ಅಲ್ಲ. ಹೀಗಿರ್ಬೇಕಾದ್ರೆ ಈಗ ನಾವು ತಿಳ್ಕೋಬಹುದು ಯಾವ ರೀತಿಯಾದಂತಹ ಜಗತ್ತು ನಮ್ಮ ಮುಂದೆ ಇದೆ ಅಂತ ಸುಭಾಷಿತಕಾರರು ಹೇಳ್ತಾರೆ. ಭರ್ತೃಹರಿಯ ನೀತಿ ಶತಕದಲ್ಲಿ ಉಲ್ಲೇಖವಾಗಿದೆ. ಶೌರ್ಯೇ ವೈರಿಣಿ ವಜ್ರಮಾಶು ನಿಪತತ್ವರ್ಥೋಸ್ತು ನಃ ಕೇವಲಂ ಏನೈನೇವ ವಿನಾ ಗುಣಾಸ್ತೃಣಲವ ಪ್ರಾಯ ಸಮಸ್ತಾಯಿಮೇ. ಇನ್ನೊಮ್ಮೆ ಹೇಳ್ತೇನೆ, ಇದು ಭರ್ತೃಹರಿಯ ನೀತಿ ಶಕ ನೀತಿ ಶತಕದಲ್ಲಿ ಉಲ್ಲೇಖವಾಗಿರುವಂತಹ ಹಣದ ವಿಷಯವನ್ನ ಕುರಿತಾದಂತಹ ಶ್ಲೋಕ. ಶೌರ್ಯೇ ವೈರಿಣಿ ವಜ್ರಮಾಶು ನಿಪತತ್ವರ್ಥೋಸ್ತು ನಃ ಕೇವಲಂ ಏನೈನೇವ ವಿನಾ ಗುಣಾಸ್ತೃಣಲವ ಪ್ರಾಯ ಸಮಸ್ತಾಯಿಮೇ ಎಂದು. ಈ ಶ್ಲೋಕದ ಅರ್ಥವನ್ನ ಒಂದು ಕಥೆಯ ಮೂಲಕ ತಿಳಿದುಕೊಂಡು ಹೋಗೋಣ. ಒಂದು ಊರಿನಲ್ಲಿ ಒಂದು ಶಾಲೆ. ಆ ಶಾಲೆಯಲ್ಲಿ ಹಲವಾರು ಶಿಕ್ಷಕರು. ಮೊದಲೇ ಆಂಗ್ಲ ಮಾಧ್ಯಮ ಶಾಲೆ. ಆಂಗ್ಲ ಮಾಧ್ಯಮ ಶಾಲೆ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಗೊತ್ತು. ಅಲ್ಲಿ ಆಂಗ್ಲ ಪಾಠವ ಆಂಗ್ಲ ಮಾಧ್ಯಮದಲ್ಲೇ ಪಾಠಗಳು ನಡೆಯುತ್ತೆ. ಹಾಗೆ ಅನೇಕ ಶಿಕ್ಷಕರು ಇರ್ತಾರೆ. ಇದನ್ನೆಲ್ಲ ನಾವು ನಾವು ತಿಳಿದುಕೊಂಡಿದ್ದೇವೆ. ಇದು ಒಂದು ಸಾಮಾನ್ಯವಾದಂತಹ ಆಂಗ್ಲ ಮಾಧ್ಯಮಿಕ ಶಾಲೆಯಾಗಿರುತ್ತೆ. ಈ ಒಂದು ಶಾಲೆಯಲ್ಲಿ ಹದಿನೈದು ಶಿಕ್ಷಕರು ಪಾಠವನ್ನ ಮಾಡ್ತಾ ಇರ್ತಾರೆ. ಗಣಿತಕ್ಕೊಬ್ರು, ವಿಜ್ಞಾನಕ್ಕೊಬ್ರು, ಹೀಗೆ ತರಗತಿಗೆ ಒಬ್ಬೊಬ್ಬರಾಗಿ ನಾವು ನೋಡಬಹುದು. ಹಾಗೆ ಆ ಒಂದು ಶಾಲೆಯಲ್ಲೂ ಆ ರೀತಿಯಾದಂತಹ ವ್ಯವಸ್ಥೆ ಇರತ್ತೆ. ಹೇಗಿರ್ಬೇಕಾದ್ರೆ ಆ ಒಂದು ಶಾಲೆಯಲ್ಲಿ ಒಬ್ಬೊಬ್ಬರಿಗೆ ತಿಂಗಳಿಗೆ ಹನ್ನೆರಡು ಸಾವಿರವನ್ನ ಕೊಡ್ತಾ ಇರ್ತಾರೆ. ಅಲ್ಲಿ ಇಬ್ಬರು ಶಿಕ್ಷಕರು ಗುಣವಂತರಾಗಿರ್ತಾರೆ. ಮಕ್ಕಳಿಗೆ ಯಾವ ಪಾಠವನ್ನ ಹೇಗೆ ಕೊಡ್ಬೇಕು, ಯಾವ ರೀತಿಯಾದಂತಹ ಜ್ಞಾನಾರ್ಜನೆಯನ್ನ ಅವರು ಮಕ್ಕಳಿಗೆ ನೀಡಬೇಕು, ಎಲ್ಲವನ್ನ ಶಿಕ್ಷಕರು ತಿಳ್ಕೊಂಡಿರ್ತಾರೆ. ತರಗತಿಗೆ ಹೋದಾಗ ಅವರಿಗೆ ವಿವಿಧ ರೀತಿಯಾದಂಥ ಚಟುವಟಿಕೆಯನ್ನ ನೀಡಿ, ಹಾಗೆ ಆ ಒಂದು ಜೀವನ ಮೌಲ್ಯವನ್ನ ಕಲಿಸುತ್ತಾ ಅವರ ಪಾಠಗಳನ್ನು ಸರಿಯಾದ ಸಮಯಕ್ಕೆ ಸರಿಯಾಗಿ ಅರ್ಥವಾಗುವಂತೆ ಮುಗಿಸ್ತಾ ಇರ್ತಾರೆ. ಅಂತಹ ಶಿಕ್ಷಕರು ಆ ಇಬ್ಬರಾಗಿರ್ತಾರೆ. ಒಬ್ಬರ ಹೆಸರು ಪುನೀತ ಅಂತ, ಇನ್ನೊಬ್ಬರ ಹೆಸರು ಪ್ರವೀಣ ಎಂದು. ಹೀಗೆ ಅವರಿಬ್ಬರನ್ನ ಕಂಡ್ರೆ ಸುನಿಲ್ ಎಂಬುವನಿಗೆ, ಅವನು ಕೂಡ ಒಬ್ಬರು ಶಿಕ್ಷಕರು. ಸುನಿಲ್ ಎಂಬ ಶಿಕ್ಷಕರಿಗೆ ಅವರಿಬ್ಬರನ್ನ ಕಂಡ್ರು ಆಗ್ತಾ ಇರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರಿಬ್ಬರು ಚೆನ್ನಾಗಿ ಪಾಠ ಮಾಡ್ತಾ ಇದ್ರು, ಇವನು ಅಷ್ಟು ಸರಿಯಾಗಿ ಪಾಠವನ್ನ ಮಾಡ್ತಾ ಇರ್ಲಿಲ್ಲ. ಹೀಗಿರ್ಬೇಕಾದ್ರೆ ಅವನಿಗೆ ಹೊಟ್ಟೆ ಕಿಚ್ಚನ್ನೋದು ಆರಂಭ ಆಗುತ್ತೆ. ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಯಂತೆ ಆತ ಆಗ್ತಾನೆ. ಕೊನೆಗೆ ಹೊಟ್ಟೆ ಕಿಚ್ಚು ಜಾಸ್ತಿಯಾಗಿ ಅವರಿಬ್ಬರನ್ನ ಕುರಿತು ಮುಖ್ಯೋಪಾಧ್ಯಾಯರಿಗೆ ಹೋಗಿ ದೂರನ್ನ ಸಲ್ಲಿಸ್ತಾರೆ. ಮುಖ್ಯೋಪಾಧ್ಯಾಯರು ಈ ಮಾತನ್ನ ಕೇಳೋದಿಲ್ಲ. ಆ ಇಬ್ಬರೂ ಶಿಕ್ಷಕರು, ಪ್ರವೀಣ ಮತ್ತೆ ಪುನೀತ ಎಂಬ ಇಬ್ಬರೂ ಶಿಕ್ಷಕರನ್ನ ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆಯಲ್ಲಿ ಅವರಿಬ್ಬರೂ ಕೂಡ ಉತ್ತೀರ್ಣರಾಗ್ತಾರೆ. ಆಗ ಮುಖ್ಯೋಪಾಧ್ಯಾಯರು ಆ ಇಬ್ಬರನ್ನು ಕೂಡ ಶಾಲೆಯಿಂದ ಹೊರಗೆ ಹಾಕಲು ಒಪ್ಪೋದಿಲ್ಲ. ಆಗ ಸುನಿಲ್ಗೆ ತುಂಬಾ ಬೇಜಾರಾಗತ್ತೆ, ಅವಮಾನ ಕೂಡ ಆಗತ್ತೆ. ಆಗ ಸುನಿಲ್ ಒಂದು ಉಪಾಯವನ್ನ ಮಾಡಿ ಸ್ವಲ್ಪ ದುಡ್ಡನ್ನ ಮುಖ್ಯೋಪಾಧ್ಯಾಯರಿಗೆ ನೀಡಿ ಆ ಇಬ್ಬರು ಶಿಕ್ಷಕರನ್ನ ತೆಗಿಬೇಕು ಅಂತಾನೆ ದುಡ್ಡನ್ನ ನೋಡಿದಂತಹ ಮುಖ್ಯೋಪಾಧ್ಯಾಯರು ಆ ಗುಣವಂತರನ್ನೇ ಮರೆತು ಬಿಟ್ಟು ಆ ದುಡ್ಡಿನ ಮೋಹಕ್ಕೆ ಸಿಲುಕಿ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಇಬ್ಬರು ಶಿಕ್ಷಕರನ್ನ ತೆಗಿತಾರೆ. ಶಾಲೆಯ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವರಿಗೆ ದುಡ್ಡು ಸಿಕ್ತು ಎಂಬ ಆಸೆಯಿಂದ ಒಂದು ಮೋಹಕ್ಕೆ ಸಿಲುಕಿ ಈ ರೀತಿಯಾದಂತಹ ಕೆಲಸವನ್ನ ಮಾಡ್ತಾರೆ. ಇದೇ ರೀತಿಯ ಅರ್ಥವನ್ನ ನಾನು ಮೇಲೆ ಹೇಳಿದಂತಹ ಶ್ಲೋಕ ಹೇಳುತ್ತೆ. ಶೌರ್ಯೇ ವೈರಿಣಿ ವಜ್ರಮಾಶು ನಿಪತತ್ವರ್ಥೋಸ್ತು ನಃ ಕೇವಲಂ ಏನೈನೇವ ವಿನಾ ಗುಣಾಸ್ತೃಣಲವ ಪ್ರಾಯ ಸಮಸ್ತ ಇಮೆ. ಈ ಲೋಕದಲ್ಲಿ ಎಲ್ಲವೂ ಹಣದಿಂದಲೇ ಕೂಡಿದೆ. ಗುಣ, ವಂಶ ಎಲ್ಲ ಎಲ್ಲಕ್ಕೂ ಮೂಲವಾಗಿದ್ದು ಹಣವೇ ಆಗಿದೆ. ಆಗ ಸತ್ಯಮೇವ ಜಯತೆ ಎಂದು ಇತ್ತು, ಈಗ ಹಣಮೇವ ಜಯತೆ ಎಂದಾಗಿದೆ ಅಂತ ನೀತಿ ಶತಕ ಸುಂದರವಾಗಿ ನಮಗೆ ಬೋಧಿಸುತ್ತೆ. ಹಾಗಾದ್ರೆ ಹಣವು ಇಲ್ಲದೆ ಯಾವುದೂ ಕೂಡ ಇಲ್ಲ ಅಂತ ನಮಗೆ ಗೊತ್ತು. ಹಾಗಾದ್ರೆ ಹಣದ ಸಂಪಾದನೆ ಹೇಗೆ ಮಾಡಬೇಕು? ಹಣದ ಸಂಪಾದನೆ ನಾವು ಧರ್ಮದಿಂದ ಮಾಡಬೇಕು.
ಯಾವಾಗ್ಲೂ ಕೂಡ ಕಷ್ಟದಿಂದ ದುಡಿದಂತಹ ಹಣ, ಪಡೆದಂತಹ ಹಣ ಅಮೂಲ್ಯವಾದದ್ದು. ಆ ಹಣಕ್ಕೆ ಬೆಲೆ ಹೆಚ್ಚಾಗಿರುತ್ತೆ. ಯಾವಾಗ ಪುಕ್ಸಟ್ಟೆಯಾಗಿ ನಮಗೆ ಹಣ ಸಿಗುತ್ತೋ ಆಗ ಅದರ ಬೆಲೆ ಗೊತ್ತಾಗೋದಿಲ್ಲ, ಅದನ್ನ ಸುಮ್ಮನೆ ವ್ಯರ್ಥವನ್ನಾಗಿ ಖರ್ಚಾಗಿ ಮಾಡ್ತೇವೆ. ನಮಗೆಲ್ಲರಿಗೂ ಕೂಡ ಹಣದ ಮಹತ್ವ ಗೊತ್ತು. ಈ ಒಂದು ಜಗತ್ತಿನಲ್ಲಿ ಸಂಬಂಧಕ್ಕಿಂತ ಹಣದ ಮೌಲ್ಯವೇ ಜಾಸ್ತಿ ಆಗಿದೆ, ಗುಣಕ್ಕಿಂತ ಹಣವೇ ಮೇಲಾಗಿದೆ. ಒಂದು ರೂಪಾಯಿಯಿಂದ ಏನೂ ಕೂಡ ಸಿಗೋದಿಲ್ಲ, ಚಾಕ್ಲೇಟ್ ಒಂದು ಬಿಟ್ಟು ಏನೂ ಸಿಗೋದಿಲ್ಲ. ಅಂತಹ ಒಂದು ಕಾಲಘಟ್ಟ ಇದು. ಅದಕ್ಕೋಸ್ಕರ ಹಣವನ್ನ ಹೆಚ್ಚಾಗಿ ವ್ಯರ್ಥ ಮಾಡಬಾರ್ದು. ಹಣದ ಮೌಲ್ಯ ಗೊತ್ತಿರಬೇಕು. ಹಿಂದಿನ ಕಾಲದಲ್ಲಿ ಒಂದು ಲೇಖನಿಯನ್ನ ಖರೀದಿಸಬೇಕು ಅಂತ ಹೇಳಿದ್ರು ಮೂರು ದಿನಗಳ ಹಿಂದೆ ಹೇಳಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಹಣದ ಕೊರತೆ ಹೆಚ್ಚಿತ್ತು. ಆದ್ರೆ ಇಂದು ಆ ರೀತಿಯಾದಂಥ ಯಾವ ಸಮಸ್ಯೆಯೂ ಕೂಡ ಇಲ್ಲ. ಒಂದು ಪೆನ್ನನ್ನ ಕಳೆದುಕೊಂಡ್ರೆ ಅದರ ಬದಲು ಹತ್ತು ಪೆನ್ನುಗಳನ್ನ ಪೋಷಕರು ತಂದು ಕೊಡ್ತಾರೆ. ಅದಕ್ಕೋಸ್ಕರ ಮಕ್ಕಳಿಗೆ ಹಣದ ಬೆಲೆ ಗೊತ್ತಾಗಿಲ್ಲ. ಇದಕ್ಕೊಂದು ಸುಂದರವಾದ ಕಥೆ ಇದೆ. ಒಂದು ಊರಿನಲ್ಲಿ ಅಪ್ಪ ಮಗ ವಾಸ ಮಾಡ್ತಾ ಇರ್ತಾರೆ. ಅಪ್ಪ ಮಗ ವಾಸ ಮಾಡ್ತಾ ಇರ್ಬೇಕಾದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಅಪ್ಪ ಪ್ರತಿದಿನ ಮಗನಿಗೆ ಹತ್ತು ರೂಪಾಯಿಯನ್ನ ಕೊಡ್ತಾ ಇರ್ತಾನೆ. ಹತ್ತು ರೂಪಾಯಿಯನ್ನ ಕೊಟ್ಟು ಶಾಲೆಗೆ ಕಳಿಸ್ತಾ ಇರ್ತಾನೆ. ಆಗ ಆ ಮಗ ಹತ್ತು ರೂಪಾಯಿಗಳನ್ನು ಕೂಡ ಖರ್ಚು ಮಾಡಿಕೊಂಡು ಬರ್ತಾ ಇರ್ತಾನೆ. ಹೇಗಿರ್ಬೇಕಾದ್ರೆ ಒಂದು ದಿನ ಅಪ್ಪನಿಗನ್ಸತ್ತೆ, ನಾನು ಮಗನಿಗೆ ದುಡ್ಡಿನ ಮೌಲ್ಯವನ್ನ ಕಲಿಸಿಲ್ಲ ಅಂತ. ಏನಾಗತ್ತೆ ಅಂತ ಹೇಳಿದ್ರೆ, ಒಂದು ದಿನ ಅಪ್ಪ ಹತ್ತು ರೂಪಾಯಿಯನ್ನ ಮಗನಿಗೆ ಕೊಟ್ಟು ಈ ಹತ್ತು ರೂಪಾಯಿಯನ್ನ ಬಾವಿಗೆ ಹಾಕು ಅಂತ ಹೇಳ್ತಾರೆ. ಮಗ ಚಿಂತನೆ ಮಾಡೋದಿಲ್ಲ, ಆ ಬಾವಿಯೊಳಗೆ ಹತ್ತು ರೂಪಾಯಿಯನ್ನ ಹಾಕಿ ಬಿಡ್ತಾನೆ. ಆಗ ತಂದೆ ಮಗನನ್ನ ಕರೆದು, ಮಗ ನೀನು ಬಾವಿಗೆ ಹತ್ತು ರೂಪಾಯಿಯನ್ನ ಹಾಕದ್ಯಲ್ವಾ, ಆ ಹತ್ತು ರೂಪಾಯಿಯನ್ನ ನೀನು ಸಂಪಾದನೆ ಮಾಡಿ ತರಬೇಕು ಅಂತ. ಮಗ ಚಿಂತನೆ ಮಾಡೋದಿಲ್ಲ.
ಅಮ್ಮನ ಹತ್ತಿರ ಹತ್ತು ರೂಪಾಯಿ ತಗೊಂಡು ಹೋಗ್ತಾನೆ. ದಿನ ದಿನ ಹತ್ತು ರೂಪಾಯಿ ತಗೊಂಡು ಹೋಗಿ ಅಪ್ಪನ ಹತ್ರ ಸುಳ್ಳು ಹೇಳ್ತಾ ಇರ್ತಾನೆ. ಏನಂತಾರೆ, ನಾನೇ ಸಂಪಾದನೆ ಮಾಡಿದ್ದು ಅಂತ. ಈ ವಿಷಯ ತಂದೆಗೆ ಗೊತ್ತಾಗಿ ತಾಯಿಗೆ ಹೇಳ್ತಾರೆ, ನೀನು ಹಣವನ್ನ ಕೊಡಬೇಡ ಅಂತ. ತಾಯಿ ಕೂಡ ಕೊಡೋದನ್ನ ನಿಲ್ಲಿಸ್ತಾರೆ. ಇನ್ಯಾರ ಗತಿಯೂ ಇಲ್ಲ. ಆತ ಅನಂತರವಾಗಿ ನಿಜವಾಗಿಯೂ ದುಡಿಯುವುದಕ್ಕೆ ಆರಂಭ ಮಾಡ್ತಾನೆ. ಒಂದು ದಿನ ಕೂಲಿ ಕೆಲಸವನ್ನ ಮಾಡ್ತಾನೆ. ಬೆವರನ್ನ ಸುರಿಸಿಕೊಂಡು ಎಂದೂ ಮಾಡದಂತ ಆ ಕೆಲಸಗಳನ್ನ ಆತ ಅಂದು ಮಾಡಿರ್ತಾನೆ. ಅಂದಿನ ಪ್ರತಿಫಲ ಆ ಮಾಲೀಕರು ಹತ್ತು ರೂಪಾಯಿಯನ್ನ ಕೊಟ್ಟಿರ್ತಾರೆ. ಅದನ್ನ ಸಂತೋಷದಿಂದ ಓಡಿಕೊಂಡು ಬಂದು ಅಪ್ಪನ ಹತ್ರ, ಅಪ್ಪ ಇವತ್ತು ನಾನು ಹತ್ತು ರೂಪಾಯಿ ತಂದಿದ್ದೇನೆ ಅಂತ ಮಗ ಹೇಳ್ದಾಗ, ಬಾವಿಗೆ ಬಿಸಾಕು ಅಂತ ಹೇಳ್ದಾಗ ಮಗ ಒಪ್ಪೋದಿಲ್ಲ. ಇಷ್ಟು ಕಷ್ಟಪಟ್ಟು ದುಡ್ದಿರೋದು ನಾನು, ಯಾಕೆ ಬಾವಿಗೆ ಬಿಸಾಕಲಿ ಅಂತ ಹೇಳ್ತಾನೆ ಮಗ ಅಪ್ಪಂಗೆ. ಆಗ ಅಪ್ಪ ಹೇಳ್ತಾನೆ, ನೋಡಪ್ಪ, ನೀನು ಸ್ವಂತವಾಗಿ ದುಡಿದಿದ್ದ ಹಣವನ್ನ ಬಾವಿಗೆ ಬಿಸಾಕಲು ಹಿಂದೆ ಮುಂದೆ ನೋಡ್ತಾ ಇದ್ಯಾ. ಅಂದು ನಾನು ದುಡಿದಂತ ಹತ್ತು ರೂಪಾಯಿನ ನೀನು ಎಷ್ಟು ಸುಲಭವಾಗಿ ಬಿಸಾಕ್ದೆ ಅಲ್ವಾ ಪುಟ್ಟ ಅಂತ ಬುದ್ಧಿವಾದವನ್ನ ಹೇಳ್ತಾನೆ. ಈಗಿನ ಕಾಲದ ಮಕ್ಕಳೆಲ್ಲರಿಗೂ ಇದೇ ಗತಿಯಾಗಿದೆ. ಯಾವ ಪೋಷಕರು ಕೂಡ ತಮ್ಮ ಮಕ್ಕಳಿಗೆ ಹಣದ ಮೌಲ್ಯವನ್ನ ಕಲಿಸದೆ ಇರುವ ಕಾರಣ ಹಣದ ಮಹತ್ವ ಯಾರಿಗೂ ಕೂಡ ಗೊತ್ತಿಲ್ಲ. ಹಣದ ಮಹತ್ವ ತಿಳಿದ ಮಕ್ಕಳು ಹೇಗಿರ್ತಾರೆ ಗೊತ್ತಾ? ಇನ್ನೊಂದು ಕಥೆಯನ್ನ ನೋಡೋಣ. ಒಂದು ಊರಿನಲ್ಲಿ ಒಂದು ಬಡ ಕುಟುಂಬ. ಆ ಕುಟುಂಬದಲ್ಲಿ ಅಮ್ಮ, ಮಗ, ಅಪ್ಪ ಮೂರೇ ಜನ ಇರ್ತಾರೆ. ಒಂದು ದಿನ ಆ ಮಗನ ಶಾಲೆಯಲ್ಲಿ ಪ್ರವಾಸಕ್ಕೆ ಕರೆದುಕೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ಪ್ರವಾಸಕ್ಕೆ ಕರೆದುಕೊಂಡು ಹೋಗ್ತಾರೆ. ಆಗ ತಾಯಿ ಮಗನನ್ನ ಕರೆದು ಇಪ್ಪತ್ತು ರೂಪಾಯಿಯನ್ನ ಮಗನ ಕೈಯಲ್ಲಿ ಇಟ್ಟು, ಮಗ ನೀನು ಪ್ರವಾಸಕ್ಕೆ ಹೋಗ್ತಾ ಇದೀಯಾ, ನಿನ್ನ ಖರ್ಚಿಗೆ ಈ ಇಪ್ಪತ್ತು ರೂಪಾಯಿಯನ್ನ ಇಟ್ಟುಕೋ ಅಂತ ಹೇಳ್ತಾರೆ. ಆಗ ಮಗ ಸಂತೋಷದಿಂದ ಇಪ್ಪತ್ತು ರೂಪಾಯಿಯನ್ನ ತಗೊಂಡು ಪ್ರವಾಸವನ್ನೆಲ್ಲ ಸುಂದರವನ್ನಾಗಿ ಮಾಡಿ, ಅಂದ್ರೆ ಪ್ರವಾಸವನ್ನೆಲ್ಲ ನೋಡಿಕೊಂಡು ಎಲ್ಲಾ ಸ್ಥಳಗಳೊಂದಿಗೆ ಭೇಟಿ ನೀಡಿ ಒಂದು ವಸ್ತುವನ್ನ ಖರೀದಿಸ್ತಾನೆ. ರಾತ್ರಿ ಆಗತ್ತೆ, ಅವನು ಪ್ರವಾಸದಿಂದ ಬರಲು ತಾಯಿ ಮಗನಿಗಾಗಿ ಕಾಯ್ಕೊಂಡು ಕೂತಿರ್ತಾನೆ, ಮಗ ಯಾವಾಗ ಬರ್ತಾನೋ ಅಂತ.
ಪ್ರವಾಸ ಮುಗಿದ ತಕ್ಷಣ ಅವನು ತಾನು ಖರೀದಿಸಿದಂತಹ ಒಂದು ವಸ್ತುವನ್ನ ಬೆನ್ನ ಹಿಂದೆ ಇಟ್ಟುಕೊಂಡು ಓಡ್ಕೊಂಡು ಬರ್ತಾನೆ ತಾಯಿಯ ಹತ್ರ. ಅಮ್ಮ, ಇವತ್ತು ನೀನ್ ಇಪ್ಪತ್ತು ರೂಪಾಯಿ ಕೊಟ್ಟಿದ್ಯಲ್ಲ, ನಾನು ಏನ್ ತಗೊಂಡಿದ್ದೀನಿ ಗೊತ್ತಾ ಅಮ್ಮ ಅಂತ ಮಗ ಕೇಳ್ತಾನೆ. ಆಗ ತಾಯಿ, ಓ, ನಿನಗೆ ಬೇಕಾದಂತ ಯಾವುದಾದರೂ ವಸ್ತುವನ್ನ ತಗೊಂಡಿದ್ಯಲ್ಲ ಪುಟ್ಟ, ಅಷ್ಟೇ ಸಾಕು, ಅದನ್ನ ಉಪಯೋಗ ಮಾಡ್ಕೋ ಅಂತ ಹೇಳ್ತಾಳೆ. ಆಗ ಮಗ ಬೆನ್ನ ಹಿಂದೆ ಇದ್ದಂತಹ ವಸ್ತುವನ್ನ ತೆಗೆದುಕೊಂಡು ತಾಯಿಗೆ ತೋರಿಸ್ತಾನೆ. ಅವನು ರೊಟ್ಟಿ ಎತ್ತುವಂತಹ ಕೈಯನ್ನ ತಂದಿರ್ತಾನೆ. ಇಪ್ಪತ್ತು ರೂಪಾಯಿಯನ್ನ ಕೊಟ್ಟು ಆಮ್, ರೊಟ್ಟಿಯನ್ನ ಎತ್ತುವಂತಹ ಕೈಯನ್ನ ತಂದ್ಕೊಡ್ತಾನೆ. ತಾಯಿಗೆ ಆಶ್ಚರ್ಯ ಆಗತ್ತೆ, ಯಾಕೆ ಇದನ್ನ ತಂದೆ, ಇದರಿಂದ ನಿನಗೆ ಏನು ಉಪಯೋಗ ಪುಟ್ಟ ಅಂತ ಕೇಳ್ತಾಳೆ. ಆಗ ಮಗ ಉತ್ತರವನ್ನ ಕೊಡ್ತಾನೆ, ಅಮ್ಮ, ನನಗೆ ಗೊತ್ತಿದೆ ಮನೆಯ ಬಡತನ ಎಷ್ಟು ಅಂತ. ನೀನು ರೊಟ್ಟಿಯನ್ನ ಪ್ರತಿದಿನ ಬೆಳಗ್ಗೆ ಮಾಡಿಕೊಡುವಾಗ ಅದಕ್ಕೆ ಸರಿಯಾದ ಎತ್ತುವಂತ ಕೈ ಇಲ್ಲದೆ ನಿಜವಾದ ಕೈಯಿಂದ ಎತ್ತಿ ಎಷ್ಟೋ ಬಾರಿ ಕೈಯನ್ನ ಸುಟ್ಟಿಕೊಂಡಿದ್ದೀಯ, ನಾನು ಅದನ್ನ ನೋಡಿದ್ದೀನಿ. ನೀನು ಕೊಟ್ಟಂತ ಇಪ್ಪತ್ತು ರೂಪಾಯಿಯನ್ನ ನಾನು ಸುಮ್ಮನೆ ವ್ಯರ್ಥ ಮಾಡದೆ ಮೊದಲು ನನ್ನ ಅಮ್ಮನಿಗೆ ಬೇಕಾದಂತ ವಸ್ತುವನ್ನ ತಂದು ಕೊಟ್ಟೆ ಅಂತ. ನೋಡಿ ಸ್ನೇಹಿತರೆ, ಆತ ಇನ್ನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದಂತಹ ಮಗು. ಆ ಚಿಕ್ಕ ವಯಸ್ಸಿಗೆ ತಂದೆ ತಾಯಿಯರ ಕಷ್ಟವನ್ನ ಅರ್ಥ ಮಾಡ್ಕೋತಾನೆ ಅಂತ ಹೇ ಹೇಳಿದ್ರೆ ಅವನ ಮನಸ್ಥಿತಿ ಹೇಗಿರ್ಬೇಕು. ಅದಕ್ಕೆ ಹಣವನ್ನ ಹೆಚ್ಚಾಗಿ ಖರ್ಚು ಮಾಡಬಾರ್ದು. ಇನ್ನು ಕಿರಣ್ ಬೇಡಿಯವರನ್ನ ಕೂಡ ಕಾಣ್ಬೋದು. ಅವರು ಒಂದು ಶಾ ಒಂದ್ ನಮ್ ಅವರ ಮನೆಯಿಂದ ಶಾಲೆಗೆ ಹೋಗುವುದಕ್ಕೆ ತುಂಬಾ ದೂರ ಇರುತ್ತೆ. ಅವರು ಹೋಗ್ಬೇಕಾದ್ರೆ ಬಸ್ಸಿಗೆ ಏಳ್ ಪೈಸೆ ಚಾರ್ಜ್ ಅನ್ನ ಕೊಡ್ಬೇಕಾಗಿರುತ್ತೆ. ಮನೆಯಲ್ಲಿ ಬಡತನವೇನೂ ಕೂಡ ಇರೋದಿಲ್ಲ, ಸ್ವಲ್ಪ ಮಧ್ಯಮ ವರ್ಗದವರೇ ಆಗಿರ್ತಾರೆ ತಂದೆ ತಾಯಿಗಳು. ಆದ್ರೂ ಕೂಡ ಕಿರಣ್ ಬೇಡಿಯವರು ಹಣವನ್ನ ಉಳಿಸ್ಬೇಕು ಅಂತ ಹೇಳಿ ಸ್ವಲ್ಪ ಮೈಲಿ ದೂರ ನಡೆದುಕೊಂಡು ಅಲ್ಲಿಂದ ಟಾಂಗಾದಲ್ಲಿ ಹೋಗ್ತಾ ಇರ್ತಾರೆ. ತಿಂಗಳ ಕೊನೆಯಲ್ಲಿ ಅವರು ಉಳಿಸಿದಂತಹ ಎಲ್ಲಾ ಹಣವನ್ನ ತಾಯಿಯ ಕೈಗೆ ಇಡ್ತಾ ಇರ್ತಾರೆ. ಇದು ಹಣವನ್ನ ಉಳಿಸುವ ಒಂದು ಸೂಕ್ತ ದಾರಿ ಎನ್ಬಹುದು. ಹಣ ಯಾರಿಗೂ ಕೂಡ ಸುಮ್ಮನೆ ಬರೋದಿಲ್ಲ. ಹಣವನ್ನ ಹೇಗೆ ಗಳಿಸ್ಬೇಕು ಅಂತ ಹೇಳಿದ್ರೆ ಶ್ರಮದಿಂದ ಬೆವರನ್ನ ಸುರಿಸಿ ಅದನ್ನ ಗಳಿಸಿದಾಗ ಮಾತ್ರ ಹಣವು ನಮಗೆ ದೊರಕುತ್ತೆ.
ಹಂಗ್ ಹಾಗೆಯೇ ನಮಗೆ ಹಣವು ಸಿಕ್ಕರೆ ಅದು ಸ ಪೂರ್ಣವಾಗಿ ನಮ್ಮೊಂದಿಗೆ ಇರುವ ಹಣವಲ್ಲ, ನಾ ನಾವು ಸಂಪಾದಿಸಿದ ಸ್ವಂತ ಹಣವಲ್ಲ ಎಂಬ ಕೊರಗು ನಮ್ಮಲ್ಲಿರುತ್ತೆ. ಹೇಗೆ ಪರೀಕ್ಷೆಯಲ್ಲಿ ಬೇರೆಯವರನ್ನ ನೋಡಿ ಬರೆದಾಗ ಬಂದಂತಹ ಆ ಅಂಕ ಸ್ವಂತವಾದಂಥ ಅಂಕವಲ್ಲ ಎಂದು ಹೇಗೆ ಭಾವಿಸ್ತೇವೋ ಹಾಗೆ ಇದು ಕೂಡ ಅನ್ವಯವಾಗುತ್ತೆ. ಹಾಗಾದ್ರೆ ಹಣ ನಮ್ಮ ಪಾಲಿಗೆ ಎಷ್ಟು ಬರುತ್ತೋ ಅಷ್ಟನ್ನೇ ನಾವು ಸಂಗ್ರಹಿಸ್ಬೇಕು, ಅದನ್ನೇ ಇಟ್ಕೋಬೇಕು, ಹೆಚ್ಚಾಗಿ ಆಶಿಸಬಾರ್ದು. ಯಾಕಂತ ಹೇಳಿದ್ರೆ ಅತಿಯಾದರೆ ಅಮೃತವು ವಿಷ ಎಂಬಂತಹ ಮಾತನ್ನ ನಾವು ಕೇಳಿದ್ದೇವೆ. ಹೇಗೆ ಎಂದು ಭರ್ತೃಹರಿಯ ನೀತಿ ಶಕ ಶತಕದಲ್ಲಿ ಉಲ್ಲೇಖವಾಗಿದೆ. ಈ ಒಂದು ಭಾಷಣವನ್ನ ಆಲಿಸುವುದಕ್ಕಿಂತ ಮುಂಚೆ ಆ ಶ್ಲೋಕವನ್ನ ನಾವು ಕೇಳಿದ್ದೇವೆ. ಆ ಶ್ಲೋಕದ ತಾತ್ಪರ್ಯವನ್ನ ಈಗ ತಿಳಿದುಕೊಳ್ಳೋಣ. ಆ ಶ್ಲೋಕವನ್ನ ಪುನರಾವರ್ತಿಸೋಣ, ಹಾಗೆ ಅದರ ಅರ್ಥವನ್ನ ತಿಳಿದುಕೊಳ್ಳೋಣ. ಯದ್ಧಾತ್ರ ನಿಜ ಫಾಲ ಪಟ್ಟಲಿಖಿತಂ ಸ್ತೋಕಂ ಮಹದ್ವಾಧನಂ ತತ್ಪ್ರಾಪ್ನೋ ತತ್ಪ್ರಾಪ್ನೋತಿ ಮರುಸ್ಥಲೇಪಿ ನಿತರಾಂ ಮೇರೌ ಚ ನಾತೋಧಿಕಂ ತದ್ಧೀರೋ ಭವ ವಿತ್ತವಸ್ತು ಕೃಪಣಾಂ ವೃತ್ತಿಂ ವೃಥಾ ಮಾ ಕೃತಾಃ ಕೂಪೆ ಪಶ್ಯ ಪಯೋನಿಧಾವಪಿ ಘಟೋ ಗೃಹ್ಣಾತಿ ತುಲ್ಯಂ ಜಲಂ ಗೃಹ್ಣಾತಿ ತುಲ್ಯಂ ಜಲಂ ಎನ್ ಎಂಬುದು ಶ್ಲೋಕವಾಗಿದೆ. ಅದರ ತಾತ್ಪರ್ಯ ಇಷ್ಟೇ. ಒಬ್ಬರಿಗೆ ಹಣೆ ಹಣೆ ಬರಹದಲ್ಲಿ ಬರೆದಂತಹ ರೀತಿಯಲ್ಲೇ ಎಲ್ಲವೂ ಕೂಡ ಸಾಧ್ಯವಾಗತ್ತೆ. ಹಣೆ ಬರಹದಲ್ಲಿ ಹೇಗೆ ಅದು ಲಿಖಿತ ರೂಪದಲ್ಲಿರುತ್ತೋ ಅದೇ ರೀತಿಯಾದಂತಹ ಕಾರ್ಯ ಸಾಧನೆ ನಮ್ಮಿಂದ ಆಗತ್ತೆ. ಹರೇಣಾಪಿ ಹರೇಣಾಪಿ ಬ್ರಹ್ಮಣಾಪಿ ಸುರೈರಪಿ ಲಲಾಟ ಲಿಖಿತ ರೇಖಾ ಪರಿಮಾಷ್ಟುಂ ನ ಶಕ್ಯತೆ ಎಂಬ ಶ್ಲೋಕದಂತೆ ಒಬ್ಬನಿಗೆ ಇಷ್ಟು ನೀರು ಸಿಗಬೇಕು ಅಂತ ಇದ್ರೆ ಮರುಭೂಮಿಯಲ್ಲಿ ಕೂಡ ಅಷ್ಟು ನೀರು ಸಿಕ್ಕೇ ಸಿಗತ್ತೆ.
ಹಾಗೆ ಸಮುದ್ರದಲ್ಲೂ ಕೂಡ ಅಷ್ಟೇ ನೀರು ಸಿಗತ್ತೆ. ಹೇಗೆ ಅಂತ ಹೇಳಿದ್ರೆ, ಒಂದು ಘಟವನ್ನ ಉದಾಹರಣೆಯನ್ನಾಗಿ ತೆಗೆದುಕೊಳ್ಬೋದು. ಘಟಕ್ಕೆ ಹೆಚ್ಚು ನೀರನ್ನ ತನ್ನೊಳಗೆ ಹಾಕೊಳ್ಬೇಕು, ಪೂರಿಸಿಕೊಳ್ಳಬೇಕೆಂಬ ಆಸೆ ಇದ್ದರೂ ಕೂಡ ದೊಡ್ಡ ಸಮುದ್ರದಿಂದಲೇ ನೀರನ್ನ ತುಂಬಿಸಿಕೊಂಡು ಕೊಂಡರೂ, ಚಿಕ್ಕ ಕೊಳದಲ್ಲೂ ಕೊಳದಲ್ಲಾದರೂ ನೀರನ್ನ ತುಂಬಿಸಿಕೊಂಡರೂ ಕೂಡ ಘಟಕ್ಕೆ ಹಿಡಿಯುವಷ್ಟೇ ನೀರು ಹಿಡಿಯುತ್ತೆ ಹೊರತು ಸಮುದ್ರದಲ್ಲಿ ಹೆಚ್ಚು ನೀರಿದೆ ಎಂದು ಘಟಕ್ಕೆ ಹೆಚ್ಚು ನೀರು ಹಿಡಿಯುವುದಿಲ್ಲ. ಹಾಗೆ ನಮಗೆ ಸಿಗಬೇಕಾದಂತ ಹಣ ಎಲ್ಲೇ ಹೋದರೂ ಹೇಗೆ ಆದರೂ ಸಿಕ್ಕೇ ಸಿಗತ್ತೆ, ಅದಕ್ಕಿಂತ ಹೆಚ್ಚು ಸಿಗಲ್ಲ, ಅದಕ್ಕಿಂತ ಕಡಿಮೆಯೂ ಸಿಗಲ್ಲ ಎಂದು ಈ ಶ್ಲೋಕದ ತಾತ್ಪರ್ಯವಾಗಿದೆ. ಇಷ್ಟು ಅದ್ಭುತವಾಗಿದೆ ಅಲ್ಲವೇ ಸ್ನೇಹಿತರೆ? ನೀತಿ ಶತಕವೇ ಹೇಳುವುದು ಇಷ್ಟೇ, ಅತಿಯಾಗಿ ಆಸೆಯನ್ನ ಪಡಬೇಡಿ, ಎಷ್ಟ ಎಷ್ಟು ಹಣವು ಬರುತ್ತೋ ಅಷ್ಟರಲ್ಲಿ ಸಂತೃಪ್ತಿಯ ಜೀವನವನ್ನ ನಡೆಸಿ ಎಂದು. ನಾವು ವೀಕ್ಷಣೆ ಮಾಡಿರಬಹುದು, ಎಲ್ಲದರಲ್ಲಿ ಸಂತೃಪ್ತಿಯನ್ನ ಪಡುವವರು ಸುಖವಾಗಿ ಇರ್ತಾರೆ. ಯಾರು ಹೆಚ್ಚಾಗಿ ಶ್ರೀಮಂತರಿರ್ತಾರೋ ಅವರಿಗೆ ಮನಃಶಾಂತಿಯೇ ಇರೋದಿಲ್ಲ. ಎಲ್ಲಿ ದುಡ್ಡು ಕಳೆದು ಹೋಗುತ್ತೋ, ಯಾರು ತಗೊಂಡು ಹೋಗ್ತಾರೋ ಎಂಬ ಚಿಂತೆ. ನಮಗೆ ಏನಾದ್ರೂ ಇರ್ಲಿ ಬಿಡ್ಲಿ, ನಮ್ಮ ಮನಃಶಾಂತಿ ಮಾತ್ರ ಮುಖ್ಯವಾಗಿರತ್ತೆ. ಅದಕ್ಕೋಸ್ಕರ ಸಿಕ್ಕ ಹಣದಿಂದ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಶಾಂತತೆಯನ್ನ ಗಳಿಸ್ಕೊಂಡು ಸಂತೃಪ್ತಿಯ ಜೀವನವನ್ನ ನಡೆಸ್ಬೇಕು. ಆಗ ಮಾತ್ರ ಎಲ್ಲವೂ ಕೂಡ ಸಿಗತ್ತೆ. ಹಣವೇ ಬೇಕು ಅಂತ ಹಣದ ಹಿಂದೆಯೇ ಬಿದ್ದಿದ್ದರೆ ನಮ್ಮ ಜೀವನದಲ್ಲಿ ಆಗುವಂತ ಎಲ್ಲಾ ಸಂತೋಷದ ಘಟನೆ, ಸಂತೋಷದಿಂದ ಕಳೆಯಬೇಕಾದಂತ ಸಮಯಗಳೆಲ್ಲವೂ ನಾಶವಾಗಿ ಬಿಡುತ್ತೆ. ಎಲ್ಲ ನಮ್ಮ ಚಿಂತನೆ ಹಣದ ಮೇಲೆ ಇದ್ದರೆ ಸಂತೋಷ ಎಂಬುದು ಸಿಗೋದೇ ಇಲ್ಲ. ಹಣಕ್ಕಿಂತ ನಮಗೆ ಸಂತೋಷವೇ ಬೇಕು. ಯಾಕೆಂತ ಹೇಳಿದ್ರೆ ಆರೋಗ್ಯವೇ ಭಾಗ್ಯ. ಹಣವನ್ನ ದುಡಿದು ಎಲ್ಲವನ್ನ ಆಸ್ಪತ್ರೆಗೆ ಹಾಕಿದರೆ ಏನು ಉಪಯೋಗ? ಅದಕ್ಕೋಸ್ಕರ ಆರೋಗ್ಯವನ್ನ ಸ್ವಸ್ಥವಾಗಿಟ್ಟುಕೊಳ್ಳಲು ಶಾಂತಿ ಅತ್ಯವಶ್ಯಕ. ಅದಕ್ಕೋಸ್ಕರ ನಮ್ಮ ಕೈಲಾದಷ್ಟು ಹಣವನ್ನ ಅತಿ ಆಸೆ ಇಲ್ಲದೆ ಸಂಪಾದಿಸುತ್ತಾ ನಾವು ನಮ್ಮ ಜೀವನವನ್ನ ಸಂತೃಪ್ತಿಯಿಂದ ಕಳೆಯೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.